S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಕರ್ನಾಟಕ ಪ್ರದೇಶ ಜನತಾದಳ ಜಾತ್ಯತೀತ ಹಾನಗಲ್ ವಿಧಾನಸಭಾ ಕ್ಷೇತ್ರದ ತಾಲೂಕು ಅಧ್ಯಕ್ಷರಾದ ರಾಮನಗೌಡ ಬಸನಗೌಡ ಪಾಟೀಲ್ ಅವರು ಇಂದು ಹಾನಗಲ್ ನಗರದ ಮುಖ್ಯ ರಸ್ತೆ ಆಗಿರುವಂತಹ ತಾಲೂಕಾ ತಹಸೀಲ್ದಾರ್ ಆಫೀಸ್, ಪೊಲೀಸ್ ಸ್ಟೇಷನ್, ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ತಾಲೂಕಾ ಪಂಚಾಯತ್ ಆಫೀಸ್, ಜಿಲ್ಲಾ panchayat office, PWD office, CDPO office ಇದ್ದು ಈ ಎಲ್ಲ ಕೇಂದ್ರ ಸ್ಥಾನದ ಆಫೀಸುಗಳಿಗೆ ಇಂದು ಮುಖ್ಯ ರಸ್ತೆಯಾಗಿದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಲ್ಲರೂ ಕೂಡಿ ಈ ರೋಡ್ನಲ್ಲಿ ಓಡಾಡ್ತಾರೆ. ಆದರೆ ಈ ಬಾರಿ ರಸ್ತೆಯ ಬಗ್ಗೆ ಯಾವ ಅಧಿಕಾರಿಯೂ ಕಾಳಜಿ ವಹಿಸಿಲ್ಲ. ಹಾಗಾಗಿ ಇಂದು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ವತಿಯಿಂದ ಹಾಗೂ ಈ ರೋಡಿನ ಅಕ್ಕಪಕ್ಕ ಇರತಕ್ಕಂತಹ ವ್ಯಾಪಾರಸ್ಥರನ್ನ ಒಳಗೊಂಡು ಇಂದು ಈ ರಸ್ತೆಯ ದುಸ್ಥಿತಿಯನ್ನ ಸರ್ಕಾರದ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಸೋಮವಾರ ಸಂಜೆ 5 ಗಂಟೆಯ ಒಳಗೆ ಈ ರಸ್ತೆಯನ್ನ ರಿಪೇರಿ ಮಾಡಬೇಕು. ಇಲ್ಲದೆ ಹೋದರೆ ಮಂಗಳವಾರ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಅವರ ಸೇವೆಯನ್ನ ನಡೆಸಲು ಸಾರ್ವಜನಿಕರು ಹಾಗೂ ಜೆಡಿಎಸ್ ಬಿಜೆಪಿ ಪಕ್ಷದ ಮುಖಂಡರು ಅವಕಾಶವನ್ನ ಕೊಡುವುದಿಲ್ಲ. ಇದು ಹಾನಗಲ್ ತಾಲೂಕಿನ ಸಮಸ್ತ ಜನತೆಯ ಬೇಡಿಕೆ. ಇದನ್ನ ಹಾನಗಲ್ ತಾಲೂಕಿನ ಎಲ್ಲ ಅಧಿಕಾರಿಗಳು ಅತಿ ಗೌರವದಿಂದ ಈ ಕೆಲಸವನ್ನ ಮಾಡಲೇಬೇಕು ಎಂದು ಎಚ್ಚರಿಕೆಯನ್ನ ನೀಡಿದರು. ವರದಿಗಾರ Manjunath Sulakhe, S1 TV news Kannada, Hangal.
Road complete ಹಾಳಾಗಿದೆ, ತಹಸೀಲ್ದಾರ್ ಆಫೀಸ್ ಒಳಗೂ ಹಾಳಾಗಿದೆ. ನಿಮಗೆ ನಾಳೆ ಸಾಯಂಕಾಲ ಸೇಮ್ ಟೈಮ್ವರೆಗೂ ಅವಕಾಶ ಕೊಡ್ತೇವೆ. ಇಲ್ಲ ಅಂತಂದ್ರೆ ಮಂಗಳವಾರ ಬೆಳಗ್ಗೆ ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಆಫೀಸಲ್ಲಿ ಸಿಗ್ನೇಚರ್ ಮಾಡೋಕ್ಕೆ ಅವಕಾಶ ಕೊಡೋದಿಲ್ಲ. ತಾಲೂಕಿನ ಎಲ್ಲ ಅಧಿಕಾರಿಗಳ ಗಮನಕ್ಕೆ ನಿಮಗೆ ಇದು ಎಚ್ಚರಿಕೆ ಕರೆಗಂಟೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವತಿಯಿಂದ ನಿಮ್ಗೆ ಕರೆಗಂಟೆಯನ್ನು ಕೊಡ್ತಾ ಇದ್ದಾರೆ. ಅನ್ಕೊಂಡ್ರಿ ನೀವೆಲ್ಲ ನಮಗೆ ಮಾನ ಮರ್ಯಾದಿಲ್ಲ ಈ ರೋಡಲ್ಲಿ ಓಡಾಡಕ್ಕೆ. ಇದನ್ನ ನೀವು ಅರ್ಥ ಮಾಡ್ಕೋತೀರಿ ಅಂತ ನಾನು ನಿಮಗೆ ಕರೆಗಂಟೆಯನ್ನು ಕೊಡ್ತಾ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಸೋಮವಾರ ಸಂಜೆ ಒಳಗೆ ಈ ರೋಡ್ ರೆಡಿ ಆಗ್ಬೇಕು. ಇಲ್ಲ ಅಂತಂದ್ರೆ ಮಂಗಳವಾರ ನೀವು ಆಫೀಸಿಗೆ ಬರ್ಬೇಕಿದ್ರೆ ವಿಚಾರ ಮಾಡಿ ಬರ್ಬೇಕು. ಎಲ್ಲ ಸಂಬಂಧಪಟ್ಟ ಇಲಾಖೆ ಎಲ್ಲ ಅಧಿಕಾರಿಗಳು, ನಾವು ಮಾನ್ಯ ಶಾಸಕರ ಬಗ್ಗೆ ನಾವೇನು ಮಾತಾಡಲ್ಲ, ಅವ್ರ ಜವಾಬ್ದಾರಿ ಏನ್ ಮಾಡ್ತಾರೆ ಮಾಡ್ತಾರೆ. ಆಗ್ಲೇನೆ ಹೇಳಿದ್ದೇನೆ ನಿಮಗೆ, ನಾಳೆ ಸಂಜೆವರೆಗೂ ಇದಕ್ಕೆ ಏನಾದರೂ ಗ್ರಾವೆಲ್ ಗಿವೆಲ್ ತುಂಬಿ ಎಮರ್ಜೆನ್ಸಿ ವರ್ಕ್ಗೆ ನೀವು ರೆಡಿ ಮಾಡ್ಕೊಡ್ಬೇಕು. ನಾಳೆ ಸಂಜೆವರೆಗೂ ಗಡುವು ಕೊಡ್ತೀವಿ. ಇಲ್ಲ ಅಂತಂದ್ರೆ ಮಂಗಳವಾರ ಬೆಳಗ್ಗೆ ನಾವೆಲ್ಲರೂ ಕೂಡ್ಕೊಂಡು, ಸಾರ್ವಜನಿಕರು ಎಲ್ಲರೂ ಕೂಡ್ಕೊಂಡು ಬಂದು ನಿಮ್ಮ ಆಫೀಸ್ಗೆ ನಿಮ್ಮ ಫೈಲ್ ಸಿಗ್ನೇಚರ್ ಮಾಡ್ದಂಗೆ ನೋಡ್ಕೊಂತ ನಾವು. ಆ ತಾಕತ್ತೈತೆ ನಮ್ಮ ಹತ್ರ. ನಾಳೆ ಸಂಜೆ ಒಳಗೆ ರೋಡ್ ಯಾವುದೇ ಕಾರಣಕ್ಕೂ ಒಂದು ಲೆವೆಲ್ ರೆಡಿ ಮಾಡ್ಕೊಡ್ಬೇಕು. ಬೇಸಿಗೆ ಟೈಮಲ್ಲಿ ಆ ಡ್ರೈನೇಜ್ ಎಲ್ಲ ಸಮಸ್ಯೆ ಇದೆ ಅಂತೆ, ಅದನ್ನೆಲ್ಲ ಓಪನ್ ಮಾಡಿಸಿ ಈ ರೋಡನ್ನು ಕಮ್ಮಿ ಅಂದ್ರು ಒಂದು 8-9 ಇಂಚಿನ ಹೈಟ್ ಮಾಡಿ ರೋಡ್ ಮಾಡಿ ಸಿಮೆಂಟ್ ರೋಡ್ ಮಾಡಿಕೊಡ್ಬೇಕಂತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ಇದಕ್ಕೆ ಬಂದು ನಾಳೆ ಉತ್ತರ ಕೊಡ್ಬೇಕು. ಇಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಸಮಸ್ತ ಎಲ್ಲ ಅಧಿಕಾರಿಗಳ ಜೊತೆ ಬಂದು ನಿಂತು ಕೆಲಸ ಮಾಡ್ಬೇಕು. ಯಾರೋ ಒಬ್ರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಂದು ನಾನು ಗುಂಡಿ ಮುಚ್ಚಿ ಹೋಗ್ತೀನಿ ಅಂದ್ರೆ ನಾವು ಕೇಳಲ್ಲ. ಇಲ್ಲಿ ಎಲ್ಲರೂ ಬರ್ಬೇಕು. ತಹಸೀಲ್ದಾರ್ ಸಾಹೇಬರು ಬರ್ಬೇಕು, ಇ ಅವರು ಬರ್ಬೇಕು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬರ್ಬೇಕು, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಪೊಲೀಸ್ ಡಿಪಾರ್ಟ್ಮೆಂಟ್, ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳು ಇಲ್ಲಿ ಇರಬೇಕು. ಆ ಅಧಿಕಾರಿಗಳಿಗೆ ಈ ರೋಡಿನ ಜವಾಬ್ದಾರಿ ಐತೆ ಇಲ್ಲ ನಾವು ಕೇಳ್ತೇವೆ. ಹಾನಗಲ್ ತಾಲೂಕಿಗೆ ಅವ್ರ ಅಧಿಕಾರ ಮಾಡಕ್ ಬಂದಾರಲ್ಲ ನಾವು ಕೇಳ್ತೇವೆ. ಅದಕ್ಕಾಗಿ ನಾಳೆ ಸಂಜೆ ಒಳಗೆ ಈ ರೋಡ್ ಕ್ಲಿಯರ್ ಆಗ್ಬೇಕು. ಮುಂದಿನ ದಿನಮಾನಗಳಲ್ಲಿ ಈ ರೋಡನ್ನ ಯಾವುದೇ ಕಾರಣಕ್ಕೂ ಎಂಜಿನಿಯರಿಂಗ್ ಪ್ಲಾನ್ ಪ್ರಕಾರ ಸುಸಜ್ಜಿತವಾಗಿ ಈ ರೋಡನ್ನು ಮಾಡ್ಕೊಡ್ಬೇಕು. 4-5 ವರ್ಷದ ಒಂದು ವರ್ಷಕ್ಕೆ 4 ಸರಿ ಈ ರೋಡ್ ಹಾಳಾಗ್ತದೆ ಅಂತ ಇಲ್ಲಿ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ.
ಹಾಗಾದ್ರೆ ಹಾನಗಲ್ ತಾಲೂಕಿನ ಮಾನ ಮರ್ಯಾದೆ ಪ್ರಶ್ನೆ ಏನಿದು ಅಂತ ಒಂದು ರೋಡ್ ಸರಿ ಇಟ್ಕೊಳಕ್ಕಾಗಲ್ಲ ಅಂದ್ರೆ ಹೆಂಗೆ? ಹಾನಗಲ್ ತಾಲೂಕಿಗೆ ಪ್ರತಿಯೊಂದು ಕಾರಣಕ್ಕೂ ಸನ್ಮಾನ್ಯ ಉದಾಸಿ ಸಾಹೇಬ್ ರೋಡ್ಗಳನ್ನು ಕೊಟ್ಟಾರೆ. ಹಾನಗಲ್ ಕೇಂದ್ರ ಸ್ಥಾನದಲ್ಲಿ ಒಂದು ರೋಡ್ ಅನ್ನ ಸರಿ ಇಟ್ಕೊಳಕ್ಕಾಗಲ್ಲ ಅಂದ್ರೆ ಹಾನಗಲ್ ತಾಲೂಕಿನ ರಾಜಕಾರಣ ಮಾಡೋಂಥ ಅವಶ್ಯಕತೆ ಏನಿದೆ? ಹಾನಗಲ್ ತಾಲೂಕಿನ ರಾಜಕಾರಣಿಗಳಿಗೂ ಕೂಡ ಇದೊಂದು ಎಚ್ಚರಿಕೆ ಕರೆಗಂಟೆ. ನೀವೆಲ್ಲ ನಿಲ್ಬೇಕಿದ್ರೆ ರೋಡ್ ರೆಡಿ ಮಾಡಿಸ್ಬೇಕು. ಬರೀ ರಾಜಕಾರಣ ಮಾಡೋದು ಒಂದೇ ಕೆಲಸ ಅಲ್ಲ. ಇಂಥ ವ್ಯವಸ್ಥೆನ ನಾವು ಯಾವುದೇ ಕಾರಣಕ್ಕೂ ಸರಿ ಮಾಡಿಕೊಡ್ತಕ್ಕಂಥದ್ದು ಸಾರ್ವಜನಿಕರ ರಂಗದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ರಾಜಕಾರಣಿಗಳ ಕೆಲಸ ಆಗಿದೆ. ಇದನ್ನ ನೀವೆಲ್ಲರೂ ಮಾಡಲೇಬೇಕು ಅಂತಕ್ಕಂಥದ್ದು ನಮ್ಮ ಮನದಾಳದ ಮಾತಿದು.
ಆ ಧೂಳಿದ ಬಗ್ಗೆ ಒಂದು ಹೇಳ್ರಿ ಸರ್, ಧೂಳಿದ ಬಗ್ಗೆನೂ ಹೇಳ್ರಿ. ಬೇಸಿಗೆ ಭಾಳ ಧೂಳು ಆಕೈತ್ರಿ. ಏನು ಅಂಗಡಿ
ನೋಡ್ರಿ, ಬೇಸಿಗೆ ಟೈಮಲ್ಲಿ ಅವ್ರು ಅಳಲು ಹೇಳ್ಕೊತಾರೆ, ನೀವು ಗುಂಡಿ ಮುಚ್ಚಿ ಹೋಗ್ತೀರಿ, ಆ ಗುಂಡಿ ಮುಚ್ಚೋರು ಆ ಧೂಳೆಲ್ಲಾನು ಎರಡೂ ಅಂಗಡಿಗೆ, ಆ ಕಡೆ ಈ ಕಡೆ ಅಂಗಡಿಗಳಿಗೆ ಹರಡ್ತದೆ, ಅವರಿಗೆ ಅಸ್ತಮಾ ಬರ್ತೈತಿ, ಏನೇನೋ ಕಾಯಿಲೆಗಳು ಬರ್ತವೆ. ಅದಕ್ಕೋಸ್ಕರ ಸುಮಾರು ಸಮಸ್ಯೆಗಳು ಇಟ್ಕೊಂಡಿರ್ತಕ್ಕಂಥ ಈ ರೋಡನ್ನ ನಾಳೆ ಸಂಜೆವರೆಗೂ ಯಾವುದೇ ಕಾರಣಕ್ಕೂ ತಾವು ಕ್ಲಿಯರ್ ಮಾಡಿ ಕೊಡ್ಲೇಬೇಕು. ಇಲ್ಲ ಅಂತಂದ್ರೆ ಮಂಗಳವಾರ ನಿಮ್ಮನ್ನ ಆಫೀಸಿಗೆ ಬರಕ್ಕೆ ನಾವು ಬಿಡಲ್ಲ. ಇದು ನಮ್ಮ ಎಚ್ಚರಿಕೆ ಕರೆಗಂಟೆ.
ನಾವು ಕರೀರಿ, ನಾವು ಬರ್ತೇವ್ರಿ, ಎಲ್ಲಾರು ಬರ್ತೇವೆ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.